ಖಾರ ಖಾರ ಹುಳಿ ಹುಳಿ ಭಾಳ ಭಾರಿ ಆಗಿರಿ ಈ ಚಟ್ನಿ ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರ್ಸಾಕತ್ತೀವ್ರಿ. ಈ ಚಟ್ನಿ ಇದ್ರ ಒಂದು ತೂತು ಊಟ ಜಾಸ್ತಿ ಆಗೋದು ಗ್ಯಾರಂಟಿನ ರೀ. ತಗೋರಿ, ನಮ್ದೊಂದು ನಮಸ್ಕಾರ. ಹಂಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಕೊಡ್ರಿ ನಿಮ್ಮ ಸಹಕಾರ. ಈ chutney it is made from gongura. ಬರ್ರಿ ನೋಡಕ್ರಿ ಹೆಂಗೈತಿ ಅಂತ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಈ ಪುಂಡಿ ಪಲ್ಯ ಚಟ್ನಿಗೆ ಏನೇನು ಬೇಕಂತ ಹೇಳಿ ಮೊದಲಿಗೆ ನೀವು ನೋಡೋದಾದ್ರೆ ಇದಕ್ಕೆ ನೀವು ಪುಂಡಿ ಪಲ್ಯ ತಗೋಬೇಕಾಕೈತಿ. ನಮ್ಮ ಕಡೆ ಇದಕ್ಕೆ ಪುಂಡಿ ಪಲ್ಯ ಅಂತೀವಿ, ನೀವು ಪುಂಡಿ ಸೊಪ್ಪು ಅನ್ಬೋದು ಅಥವಾ ಗೊಂಗುರ ಸೊಪ್ಪುನು ಅನ್ಬೋದು ರೀ. ನೆಕ್ಸ್ಟ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ತಗೋಬೇಕಾಕೈತ್ರಿ. ಒಣ ಮೆಣಸಿನ್ಕಾಯಿ ಒಂದ್ 2-3 ತಗೋರಿ. ನೆಕ್ಸ್ಟ್ ಏನೈತಿರಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾವು ತಗೋಬೇಕಾಕೈತ್ರಿ. ಆಮೇಲೆ ಸ್ವಲ್ಪ ಇಂಗು ಬೇಕಾಗ್ತೈತ್ರಿ. ನೆಕ್ಸ್ಟ್ ಸಾಸ್ವಿ ತಗೋಬೇಕ್ರಿ ನಾವು, ಸ್ವಲ್ಪ ಸಾಸ್ವಿ ಮತ್ತು ಸಾಸ್ವಿ ಜೊತೆ ಸ್ವಲ್ಪ ಜೀರಿಗೆ ತಗೋಬೇಕಾಕೈತ್ರಿ. ಎರಡೆರಡು ಕಡೆ ಯೂಸ್ ಆಗ್ತಾವು. ಆಮೇಲೆ ಮೆಂತೆ ಕಾಳು ಸ್ವಲ್ಪ ತಗೋರಿ. ಮೊದ್ಲಿಗೆ ಏನ್ ಮಾಡೋದಪ್ಪ ಅಂತಂದ್ರೆ ರೀ, ಒಂದು ಪ್ಯಾನ್ ಬಿಸಿ ಮಾಡಾಕಿಟ್ಟು ಬಿಸಿ ಮಾಡಿದ ಮೇಲೆ ಏನೈತಿರಲ್ಲ, ನಾವು ಮೊದ್ಲಿಗೆ ಸಾಸ್ವಿ ಹಾಕ್ತೀವಿ ರೀ. ಸಾಸ್ವಿ ನೆಕ್ಸ್ಟ್ ಮೆಂತೆ ಕಾಳು ಹಾಕ್ತೀವಿ. ಮೆಂತೆ ಕಾಳು ಸ್ವಲ್ಪ ಹಾಕ್ರಿ, ಯಾಕಂದ್ರೆ ಭಾಳ ಬೇಡ, ಮತ್ತೆ ಕೈ ಆಗ್ಬಾರ್ದ್ರಿ, ಸ್ವಲ್ಪ ಹಾಕ್ರಿ. ನೆಕ್ಸ್ಟ್ ಜೀರಿಗೆ ಹಾಕ್ಬೇಕಾಕೈತ್ರಿ. ಜೀರಿಗೆ ಹಾಕಿದ್ಮೇಲೆ ನೆಕ್ಸ್ಟ್ ಏನೈತಿರಲ್ಲ, ಇವು ಕೆಂಪು ಒಣ ಮೆಣಸಿನ್ಕಾಯಿ ಸ್ವಲ್ಪ ಹೆಚ್ಚಿನ ಹಾಕ್ರಿ. ಸ್ವಲ್ಪ ಖಾರ ಆಗಬೇಕ್ರಿ ಈ ಚಟ್ನಿ, ಸ್ವಲ್ಪ ಹೆಚ್ಚಿಗೆ ಹಾಕ್ರಿ. ಆದ್ರೆ ಭಾಳ ಏನು ಖಾರ ಆಗಂಗಿಲ್ರಿ ಅದ. ಯಾಕಪ್ಪ ಅಂತಂದ್ರೆ ಈ ಪುಂಡೆ ಪಲ್ಯ ಸ್ವಲ್ಪ ಹುಳಿ ಹುಳಿ ಇರ್ತೈತಿ, ಸೊ ಅಲ್ಲಿ ಕಂಟ್ರೋಲ್ ಆಗಿಬಿಡ್ತೈತ್ರಿ ಅದು. ಈ ರೀತಿಯಾಗಿ ಅದನ್ನ ಮೊದ್ಲಿಗೆ ನೀವು ಡ್ರೈ ರೋಸ್ಟ್ ಮಾಡ್ಕೋಬೇಕ್ರಿ. ಅಂದ್ರೆ ಹುರ್ಕೊಳ್ಬೇಕ್ರಿ ಚಲೋ ತಂಗಿ. ಎಣ್ಣೆ ಅದು ಏನು ಹಾಕಂಗಿಲ್ರಿ. ಆಮೇಲೆ ನೀರನ್ನ ಎಲ್ಲಿ ನೀವು ಯೂಸ್ ಮಾಡಂಗಿಲ್ರಿ. ಇಷ್ಟ ಮಾಡಿ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದನ್ನ ಗ್ರೈಂಡ್ ಮಾಡ್ಬೇಕ್ರಿ. ಸೊ ಇದನ್ನ ಫಸ್ಟಿಗೆ ತೆಗೆದಿಟ್ರಿ, ಆಮೇಲೆ ಗ್ರೈಂಡ್ ಮಾಡೋನು. ಈ ರೀತಿಯಾಗಿ ಒಂದ್ ಕಡೆ ತೆಗೆದಿಟ್ಕೊಂಡಿರಿ. ಇನ್ನು ನೆಕ್ಸ್ಟ್ ಏನೈತಪ್ಪ ಅಂತಂದ್ರೆ ಮತ್ತದ ಫ್ಯಾನ್ಯಾಗ ನಾವು ಎಣ್ಣೆ ಕಾಯಕ ಇಟ್ಟಿದ್ದೀವಿ ರೀ. ಎಣ್ಣೆ ಕಾದ ಆದ್ಮೇಲೆ ರೀ ನಾವು ಅದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕತ್ತೀವಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಹುರಿದು ಅಂದ್ಮೇಲೆ ನಾವು ಈ ಪುಂಡಿ ಪಲ್ಯ ಹಾಕತ್ತೀವಿ ರೀ. ಪುಂಡಿ ಪಲ್ಯ ಹಾಕಿ ನಾವು ಸ್ವಲ್ಪ ಅದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಪೂರ್ತಿ ಎಣ್ಣೆಗೆ ಫ್ರೈ ಮಾಡ್ಬೇಕ್ರಿ. ಯಾಕಂದ್ರೆ ಅದ ಕರಿಗೆ ಈಟ ಆಗ್ತೈತೆ, ಅಲ್ಲಿ ತನೂ ಮಾಡ್ಬೇಕು. ನೋಡ್ಬೋದು ನೀವು ಅದ್ರದ್ದು ಕಲರ್ ಚೇಂಜ್ ಆಗಾಕಾಯ್ತು. ಈ ರೀತಿ ಎಲ್ಲಾನು ಆಗ್ತೈತ್ರಿ ಅದ. ನೀವು ಬರೋಬ್ಬರಿ ಒಟ್ಟು ತಿರುಗಿಸ್ಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಅದು ಜಲ್ದಿನ ಕರಿಗೆ ಈ ರೀತಿಯಾಗಿ ಆಗ್ಬಿಡ್ತೈತಿ, ಭಾಳ ಹೊತ್ತೇನಿಲ್ಲ. ಈ ಪುಂಡಿ ಪಲ್ಯ ಐತ್ರಲ್ಲ, ಸ್ವಲ್ಪ ಎಳಿದೈತಿ, ಅದಕ್ಕೆ ಜಲ್ದಿನ ಆಗಿ ಬಿಡ್ತೈತ್ರಿ. ಅಕಸ್ಮಾತ್ ಬೇರೆದಿತ್ತಪ್ಪ ಅಂತಂದ್ರೆ ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಪೂರ್ತಿ ಈ ರೀತಿ ಕರಗು ಹಂಗ ನೀವು ತಿರುವಾಡ್ಬೇಕಾಕೈತ್ರಿ. ನಮ್ದು ಜಲ್ದಿನ ಆಗಿಬಿಟ್ಟೈತಿ ನೋಡ್ಬೋದು ನೀವು. ಈ ಪುಂಡಿ ಪಲ್ಯ ಇದು ಎಳಿದೈತಿ ಅನ್ನೋ ಕಾರಣಕ್ಕೆ ನಾವು ಬೆಲ್ಲ ಹಾಕತ್ತಿಲ್ಲ. ಅಕಸ್ಮಾತ್ ಎಳಿದಿರ್ಲಿಲ್ಲಪ್ಪ ಅಂತಂದ್ರೆ ನೀವು ಬೆಲ್ಲ ಹಾಕ್ಬೇಕಾಕೈತ್ರಿ ಇದ್ರಾಗ. ಈಗ ನೋಡ್ರಿ, ಪೂರ್ತಿಯಾಗಿ ಈ ರೀತಿಯಾಗಿ ಕರಗಿ ಪೂರ್ತಿ ಅಂದ್ರೆ ಪೂರ್ತಿ ಸಾಫ್ಟ್ ಆಗೈತಿ. ಈಗ ನಾವ್ ಇದನ್ನ ಗ್ರೈಂಡ್ ಮಾಡ್ಕೊಳ್ದಿರ್ತೈತ್ರಿ. ಇದು ಆರೋಗ್ಯಕ್ಕೂ ಭಾಳ ಅಂದ್ರ ಭಾಳ ಒಳ್ಳೇದು. ಮೊದ್ಲಿನಿಂದನೂ ಎಲ್ಲರೂ ಮಾಡ್ಕೊಂಡು ಬಂದಂತಹ ಒಂದು ಚಟ್ನಿ ಇದ. ಸೊ ನೆಕ್ಸ್ಟ್ ನೋಡ್ಬೋದ್ರಿ ನಾವು ಏನ್ ಮಾಡತ್ತೀವಪ್ಪ ಅಂತಂದ್ರೆ, ಒಂದು ಮಿಕ್ಸರ್ ಜಾರ್ದಾಗ ಮೊದ್ಲಿಗೆ ನಾವು ಹುರ್ಕೊಂಡು ಇಟ್ಟಿದ್ದೀವ್ರಲ್ಲ ಆ ಮೆಣಸಿನ್ಕಾಯಿ ಆಮೇಲೆ ಸಾಸ್ವಿ ಜೀರಿಗೆ, ಅದನ್ನ ಮೊದ್ಲಿಗೆ ನಾವು ಗ್ರೈಂಡ್ ಮಾಡಿ ಇಡೋಣ. ಅಂದ್ರೆ ಒಂದ್ಸಲ ಗಿರ್ರನಿಸಿ ಈ ರೀತಿ ಪುಡಿ ಮಾಡಿ ಒಂದ್ ಕಡೆ ತಕ್ಕೊಂದ ಇಡೋಣ ನೋಡ್ರಿ. ಇದನ್ನ ಆಮೇಲೆ ಹಾಕಕ ಬರ್ತೈತ್ರಿ. ಇದನ್ನ ಒಂದ್ ಕಡೆ ತಕ್ಕೊಂಡು ಇಡ್ನೋರಿ. ನೆಕ್ಸ್ಟ್ ಏನೈತಿರಲ್ಲ, ನಾವೀಗೆಲ್ಲ ಬಿಸಿ ಮಾಡಿ ಪೂರ್ತಿ ಕರಗಿಸಿಟ್ಟಿದ್ದೀವಿ ಈ ಪುಂಡಿ ಪಲ್ಯ, ಅದ ತಣ್ಣಗೆ ಆಗ್ಬೇಕ್ರಿ. ತಣ್ಣಗೆ ಆದ್ಮೇಲೆ ನಾವು ಅದನ್ನ ಮಿಕ್ಸರ್ ಜಾರ್ದಾಗ ಹಾಕಿ ಅದನ್ನು ಒಂದ್ಸಲಿ ಒಂದ ಸಲ ಅಂದ್ರೆ ಒಂದ ಸಲ ಗಿರ್ರ ಅನಿಸ್ಬಿಡು, ಅಂದ್ರೆ ಒಂದ್ಸಲ ಗ್ರೈಂಡ್ ಮಾಡಿದ್ರೆ ಈ ರೀತಿಯಾಗಿ ಬರ್ತೈತಿ. ಇನ್ನು ಇದಕ್ಕೆ ಭಾಳ ಭಾರಿಯಾಗಿ ಮತ್ತು ಭಾಳ ಸರಳವಾಗಿ ಒಗ್ಗರಣೆ ಕೊಡ್ಬೇಕಾಕೈತ್ರಿ ನಾವು. ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಒಂದು ಪ್ಯಾನ್ಯಾಗ ಎಣ್ಣೆ ಕಾಯಕ ಇಡ್ನೋರಿ. ಎಣ್ಣೆ ಕಾದ ಆದ್ಮೇಲೆ ರೀ ಇದಕ್ಕೆ ನಾವು ಸಾಸ್ವೆ ಹಾಕತ್ತೀವಿ. ಸಾಸ್ವೆ ನೆಕ್ಸ್ಟ್ ಜೀರಿಗೆನೂ ಒಂದು ಸ್ವಲ್ಪ ಹಾಕ್ರಿ. ಸಾಸ್ವೆ ಜೀರಿಗೆ ಎರಡು ಚಟಪಟ ಅನ್ನಕ್ಕೆ ಚಾಲೂ ಮಾಡಾತಿರ್ತಾವು. ಅವಾಗ ಸ್ವಲ್ಪ ಹಿಂಗೆ ಹಾಕ್ರಿ. ಹಿಂಗೆ ನೆಕ್ಸ್ಟ್ ಆ ಬೆಳ್ಳುಳ್ಳಿ ಇದಾವ್ರಲ್ಲ, ಅವ್ನು ಸ್ವಲ್ಪ ದಮ್ ದಮ್ಮಂಗಿ ಜಜ್ಜಿ ತಗೋರಿ. ದಮ್ ದಮ್ಮಂಗಿ ಜಜ್ಜಿ ತಗೋರಿ. ನೆಕ್ಸ್ಟ್ ಕರಿಬೇವು ಎಲೆ ಹಾಕ್ರಿ. ಕರಿಬೇವು ಎಲೆ ಹಾಕಿದ ಮೇಲೆ ನೆಕ್ಸ್ಟ್ ರೀ ಮೆಣಸಿನ್ಕಾಯಿ ನಿಮ್ಗೆ ಹೇಳ್ದಂಗೆ ಹೆಚ್ಚಿಗೆ ಹಾಕ್ರಿ, ಏನು ಹೋಗಂಗಿಲ್ಲ. ಎಣ್ಣೆ ಕರ್ದು ಈ ಒಗ್ಗರಣೆ ಕೊಟ್ಟಿರ್ತಿರ್ಲ, ಈ ಮೆಣಸಿನ್ಕಾಯಿ ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಭಾರಿ ಬರ್ತೈತಿ ರೀ. ಒಬ್ಬೊಬ್ರು ಏನು ಮಾಡ್ತೀರಪ್ಪ ಅಂತಂದ್ರೆ ಪುಂಡಿ ಪಲ್ಯ ಮತ್ತು ಪುಂಡಿ ಚಟ್ನಿಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಪುಂಡಿ ಪಲ್ಯನ ಬೇರೆ ರೀ, ಪುಂಡಿ ಚಟ್ನಿನ ಬೇರೆ, ಅದನ್ನ ಮಾಡೋ ರೀತಿನ ಬೇರೆ, ಇದನ್ನ ಮಾಡೋ ರೀತಿನ ಬೇರೆ. ಈಗ ನೋಡ್ರಿ, ನಾವು ಆ ಪುಂಡಿ ಪಲ್ಯ ಇದೇಗ ಏನು ಗ್ರೈಂಡ್ ಮಾಡಿ ಇಟ್ಟಿದ್ದೀವ್ರಲ್ಲ, ಅದನ್ನ ಇಲ್ಲಿ ತಂದು ಹಾಕಿ ಮತ್ತೆ ಈ ಒಗ್ಗರಣೆ ಜೊತೆನ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ. ಇದು ಭಾಳ ಅಂದ್ರೆ ಭಾಳ ಭಾರಿ ಟೇಸ್ಟ್ ಕೊಡ್ತೈತಿ. ಸೊ ಚಲೋ ತಂಗಿ ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ರಿ. ನಾ ಆಗಲೇ ಹೇಳ್ದಂಗೆ ಆರೋಗ್ಯದ ಹಿತದೃಷ್ಟಿಯಿಂದ ಇದು ಭಾಳ ಅಂದ್ರೆ ಭಾಳ ಚಲೋ ರೀ. ಯಾಕಂತ ನಿಮ್ಗೆ ಏನೇನಾದ್ರೂ ಉಪಯೋಗ ಅಂತ ಹೇಳ್ತೇನೆ ರೀ. ಈಗ ಅದಕ್ಕೆ ನಾವು ಮೊದಲು ನೋಡ್ರಿ, ಇಲ್ಲಿ ನಾವು ಆಗಲೇ ಗ್ರೈಂಡ್ ಮಾಡಿ ಇಟ್ಟಿದ್ದೀವ್ರಲ್ಲ ಮೆಣಸಿನ್ಕಾಯಿ ಪುಡಿ ಪೂರ್ತಿಯಾಗಿ ಇಲ್ಲಿ ಹಾಕಿ ನೀವು ಚಲೋ ತಂಗಿ ಒಂದ್ಸಲಿ ಮಿಕ್ಸ್ ಮಾಡ್ಬೇಕಾಕೈತ್ರಿ. ಈ ರೀತಿ ಸರಳವಾಗಿ ಬರೋಬ್ಬರಿಯಾಗಿ ಪದ್ಧತಿಯಾಗಿ ಮಾಡ್ಬೇಕ್ರಿ ನೀವು. ಇದು ನೋಡ್ರಿ, ಮೊದ್ಲಿನವರೆಲ್ಲರೂ ಈ ಚಟ್ನಿ ಮಾಡ್ತಿದ್ರು. ಯಾಕಪ್ಪ ಅಂತಂದ್ರೆ ಇದ್ರಾಗ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತಾವ್ರಿ, ಡೈಜೆಷನ್ಗೂ ಒಳ್ಳೇದು, ಆಮೇಲೆ ಬೋನ್ಸ್ ಅದಕ್ಕೂ ಬೆಳವಣಿಗೆಗೂ ಭಾಳ ಒಳ್ಳೇದ್ರಿ, ಆಮೇಲೆ ಎಲ್ಲದಕ್ಕೂ ಕ್ಯಾನ್ಸರ್ಗೂ ಒಳ್ಳೇದ್ರಿ ಇದು. ಸೊ ಈ ರೀತಿಯಾಗಿ ನೀವು ಮಾಡಬೇಕು. ಇದಾದ್ಮೇಲೆ ನೋಡ್ರಿ, ಉಳ್ಳಾಗಡ್ಡಿ ಇಟ್ಟಿದ್ದೀವಲ್ಲ, ಉಳ್ಳಾಗಡ್ಡಿ ಅಂದ್ರೆ ಸಣ್ಣ ಕಟ್ ಮಾಡಿದ ಈರುಳ್ಳಿ. ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಒಂದ್ಸಲಿ ಬರೋಬ್ಬರಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇಷ್ಟ ಸರಳವಾಗಿ ನೀವು ಮಾಡ್ಬೇಕ್ರಿ. ಇದನ್ನ ಒಂದು ಸ್ವಲ್ಪ ಒಂದು 2-3 ನಿಮಿಷ ತಿರ್ವ್ಯಾಡ್ಕೋತ ನೀವು ಇರ್ಬೇಕಾಕೈತ್ರಿ. ಇಷ್ಟ ಅಂದ್ರೆ ಇಷ್ಟ ಸರಳವಾಗಿ ಭಾಳ ಭಾರಿಯಾಗಿ. ಮತ್ತು ಇದನ್ರಿ ರೊಟ್ಟಿ ಜೊತೆ, ಆಮೇಲೆ ಅನ್ನ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು, ಎಲ್ಲದ್ರ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ಹಂಗ ನಾ ಆಗಲೇ ಹೇಳ್ದಂಗೆ ಆರೋಗ್ಯಕ್ಕೂ ಒಳ್ಳೆಯದಾದಂತಹ, ಬಾಯಿಗೂ ಮಸ್ತ್ ರುಚಿ ಕೊಡುವಂತಹ ಈ ಪುಂಡಿ ಪಲ್ಯ ಚಟ್ನಿ ತಪ್ಪಲಾರ್ದ ನೀವು ಮಾಡ್ಕೋತೀರಿ ಅಂತ ತಿಳ್ಕೊಂಡೇವಣ. ಮಾಡ್ರಿ, ಬಿಡಾಕ್ ಹೋಗ್ಬೇಡ್ರಿ. ಹಂಗ ನಾವು ಪುಂಡಿ ಪಲ್ಯ ಆಗಲೇ ಅಂದ್ರೆ ಪುಂಡಿ ಪಲ್ಯ ಇಲ್ಲಿ ನಿಮಗೆ ಎರಡು ರೀತಿಯಲ್ಲಿ ನಾವು ಈಗಾಗಲೇ ತೋರಿಸಿದ್ದೀವಿ. ಈ ಎರಡೂ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ನಾಗ ಕೊಡ್ತೇನೆ ರೀ. ನೋಡಿಲ್ಪ ಅಂತಂದ್ರೆ ಈ ಪುಂಡಿ ಪಲ್ಯ ಎರಡೂ ಅದರ ಪಲ್ಯ ನೀವು ನೋಡ್ಕೊಂಡು ಬರ್ರಿ. ಮತ್ತು ಆ ಪುಂಡಿ ಚಟ್ನಿ ಹೆಂಗೆ ಬಂದಿತ್ತು ಅಂತ ಕಮೆಂಟ್ನಾಗ ತಿಳಿಸಿ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. ಇದು Saviruchiya sobagu ಅನ್ನದಾತು ಸುಖೀ ಭವ.